ಅಂಬೇಡ್ಕರ್ ಜಯಂತ್ಯೋತ್ಸವದ ಸಂಭ್ರಮ. ರನ್ನನಾಡಲ್ಲಿ ಹೋಳಿಗೆ ಊಟದ ಘಮಘಮ. ಕುಂಭ ಹೊತ್ತ ನೂರಾರು ಮಹಿಳೆಯರು, ಬೃಹತ್ ಮೂರ್ತಿ ರೂಪದಲ್ಲಿ ಕುಳಿತ ಬಾಬಾ ಸಾಹೇಬರು, ವಾದ್ಯಮೇಳಗಳ ಅದ್ದೂರಿ ಸದ್ದು, ನೀಲಿ ಬಾವುಟ ಹಾರಾಟ. ಇದು ಅಂಬೇಡ್ಕರ್ ಜಯಂತ್ಯೋತ್ಸವದ ಸಂಭ್ರಮ.
ಉತ್ತುಂಗದಲ್ಲಿ ಉರಿಯೋ ಸೂರ್ಯನೇ, ನೀನು ದನಿಯಿರದವರ ಧೈರ್ಯವೋ.
ಮುಧೋಳದಲ್ಲಿ ಸಂವಿಧಾನ ಶಿಲ್ಪಿಯ 134ನೇ ಜಯಂತಿ ಅದ್ಧೂರಿಯಾಗಿ ಆಯೋಜನೆಯಾಗಿತ್ತು. ನಗರಾದ್ಯಂತ ಸಂಭ್ರಮದ ಮೆರವಣಿಗೆ ನಡೆಯಿತು. ಕುಂಭ ಹೊತ್ತ ನೂರಾರು ಮಹಿಳೆಯರು ಬಿಸಿಲಿನಲ್ಲೂ ಖುಷಿಯಿಂದ ಹೆಜ್ಜೆ ಹಾಕಿದ್ರು. ಡೋಲಕ್, ಜಾಂಜ್, ಸಂಬಾಳ, ಶಹನಾಯಿ ಸೇರಿದಂತೆ ವಾದ್ಯಗಳು ಕೂಡ ಮೆರವಣಿಗೆಯುದ್ದಕ್ಕೂ ಸಾಥ್ ನೀಡಿದ್ವು. ಯುವಕ ಯುವತಿಯರು ವಾದ್ಯ ಬಾರಿಸುತ್ತಾ ಸಂಭ್ರಮದಲ್ಲಿ ತೇಲಾಡ್ತಾ ಇದ್ರು. ಕಾಂಗ್ರೆಸ್ ಮುಖಂಡ ಶಂಕರ್ ತಿಮ್ಮಾಪುರ್ ಕೂಡ ಮೆರವಣಿಗೆಯಲ್ಲಿ ಭಾಗಿಯಾದರು. ಅಂಬೇಡ್ಕರ್ ವೃತ್ತಕ್ಕೆ ಹೂವಿನ ಅಲಂಕಾರ ಮಾಡಲಾಗಿತ್ತು. ಭಾವಚಿತ್ರವಿಟ್ಟು ಪೂಜೆ ಮಾಡಿದ್ರು. ಅಂಬೇಡ್ಕರ್ ಪ್ರತಿಮೆ ಎದುರು ಬಾವುಟ ಹಾರಾಟ ಕಣ್ಮನ ಸೆಳೆಯಿತು. ಮೆರವಣಿಗೆಯು ಅಂಬೇಡ್ಕರ್ ಭವನಕ್ಕೆ ಬಂದು ತಲುಪಿತು.
ವಿಶೇಷವಾಗಿ ನಮ್ಮ ಮುಧೋಳ ತಾಲೂಕಿನಲ್ಲಿಯೇ ಒಂದು ಜಿಲ್ಲೆಯಲ್ಲಿ ಅದ್ಧೂರಿಯಾದಂತಹ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಒಂದು 134ನೇ ಜಯಂತಿ ಉತ್ಸವವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಿದ್ದೀವಿ ಸರ್. ಬೆಳಗ್ಗೆ ನಾವು ವಿವಿಧ ವಾದ್ಯ ಮೇಳಗಳೊಂದಿಗೆ ಹಾಗೂ ಮಹಾರಾಷ್ಟ್ರದಿಂದ ಕರೆಸಿದಂತಹ ಡೋಲ್ ತಾಶ ಆಗಿರ್ಬೋದು, ವಿವಿಧ ಮತ್ತು ಕರಡಿ ಮಜಲ್ ಆಗಿರ್ಬೋದು, ಡೊಳ್ಳು ಕುಣಿತ ಆಗಿರ್ಬೋದು, ಹಿಂಗೆ ವಿವಿಧ ವಾದ್ಯ ಮೇಳಗಳೊಂದಿಗೆ ಹಾಗೂ ಪ್ರಮುಖವಾಗಿ ಸಮುದಾಯದ ಮುಖಂಡರ ಸಹಯೋಗತ್ವದಲ್ಲಿ ಹಾಗೂ ಮುಧೋಳ ತಾಲೂಕಿನ ವಿವಿಧ ಇಲಾಖೆಗಳ ಅಧಿಕಾರಿಗಳ ನೇತೃತ್ವದಲ್ಲಿ ಇಂದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜಯಂತಿಯನ್ನು ವಿವಿಧ ವಾದ್ಯ ಮೇಳಗಳೊಂದಿಗೆ ಮೆರವಣಿಗೆ ಆಗಿರ್ಬೋದು, ಒಂದು ವೇದಿಕೆ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಿದ್ದೀವಿ ಸರ್.
ದೀಪ ಬೆಳಗಿ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಗೌರವಾರ್ಪಣೆ ಸಮರ್ಪಣೆ ಮಾಡಿದರು. ಅಂಬೇಡ್ಕರ್ ತತ್ವಾದರ್ಶಗಳು, ಚಿಂತನೆಗಳನ್ನು ಅತಿಥಿಗಳು ಸ್ಮರಣೆ ಮಾಡಿಕೊಂಡರು. ವಿದ್ಯಾರ್ಥಿಗಳು ಕೂಡ ಅಂಬೇಡ್ಕರ್ ವಿಚಾರಗಳನ್ನು ಹಂಚಿಕೊಂಡರು. ಸಾಧಕ ವಿದ್ಯಾರ್ಥಿಗಳಿಗೆ ಸೇರಿದಂತೆ ಅನೇಕರಿಗೆ ಸನ್ಮಾನಿಸಲಾಯಿತು. ಈ ಬಾರಿಯ ವಿಶೇಷ ಅಂದರೆ ಅಂಬೇಡ್ಕರ್ ಜಯಂತಿಗೆ ವಿಶೇಷ ಭೋಜನ ತಯಾರಾಗಿತ್ತು. ಬಾಯಲ್ಲಿ ನೀರೂರಿಸುವ ಹೋಳಿಗೆ ತಯಾರಿ, ಶೀಕರಣೆ ತಯಾರಿಯಲ್ಲಿ ಹತ್ತಾರು ಮಹಿಳೆಯರು ತೊಡಗಿದ್ರು. ಜೊತೆಗೆ ಮಸಾಲಾ ರೈಸ್, ಮಜ್ಜಿಗೆ, ಬಿಸಿ ಬಿಸಿ ಬಜ್ಜಿ, ಪಲ್ಯ ಕೂಡ ಮಾಡಲಾಗಿತ್ತು. ಜಯಂತ್ಯೋತ್ಸವಕ್ಕೆ ಆಗಮಿಸಿದ ಎಲ್ಲರೂ ಭರ್ಜರಿ ಸಿಹಿ ಭೋಜನ ಸವಿದ್ರು. Run TV News, Mudhol.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.